ನೀನು ನನ್ ಮೊದಲನೇ ಮಗ ಆದ್ರೆ ಇವನು ನನ್ನ ಎರಡನೇ ಮಗ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾವು ಇಲ್ಲಿವರೆಗೆ ಎಷ್ಟೆಷ್ಟೋ ಕಂಟೆಂಟ್ ತಗೊಂಡು ವಿಡಿಯೋಸ್ನ ಹಾಕಿದ್ದೀವಿ, ಅದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಮುಂದೆ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನೂ ಒಂದು ವಿಶೇಷವಾದ ಒಂದು ವಿಡಿಯೋನ ಮಾಡೋಣ ಅಂದ್ಕೊಂಡಿದ್ದೀವಿ. ಈಗ ನಮ್ಮ ಮುಂದೆ ಒಬ್ಬ ಅದ್ಭುತವಾದ ಪ್ರತಿಭೆ, ಪ್ರತಿಭಾವಂತ ಯುವಕ ಅವರು ನಮ್ಮ ಮುಂದೆ ಇದ್ದಾರೆ. ಅವರು ರೈತಾಪಿ ಕುಟುಂಬದಿಂದ ಬಂದು, ಅವ್ರ ತಂದೆ ರಂಗನಾಥ್ ಮತ್ತೆ ತಾಯಿ ವಿನೋದ ಅಂತ, ಅವರು ಮೈಸೂರಿನ ವಿಜಯನಗರದಲ್ಲಿ ವಾಸವಾಗಿದ್ದಾರೆ. ಅವರು ತುಂಬಾ ಬಡ ಕುಟುಂಬದಿಂದ ಬಂದು ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಬೆಳ್ಳಿ ತೆರೆಗೆ ಬಂದು ಅವರು ಮೊದಲನೇ ಫಿಲಮ್ಮು ಬಂದು ಹತ್ತು ಪರ್ಸೆಂಟ್ ಬಡ್ಡಿ ಅಂತ, ಬರೀ ಹತ್ತು ಪರ್ಸೆಂಟ್ ಬಡ್ಡಿ ಅಂತ. ಈಗ ಅವರು ಎರಡನೇ ಫಿಲಮ್ ಮಾವುತ ಅನ್ನೋದನ್ನ ಈಗ ತೆರೆ ಮೇಲೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಅದ್ರದ್ದು ಟ್ರೇಲರ್ ನೋಡಿದ್ದೀವಿ ಮತ್ತೆ ಸಾಂಗ್ ಎಲ್ಲ ನೋಡಿದ್ದೀವಿ, ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾವು ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು, ಎಲ್ಲ ನಮ್ಮ ವೀಕ್ಷಕರು ಕೂಡ ಅದನ್ನ ನೋಡಿ ಒಂದು ಅದ್ಭುತವಾದ ಪ್ರತಿಭೆನ ಮುಂದೆ ತರಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. ಈಗ ನಮ್ಮ ಮುಂದೆ ಲಕ್ಷ್ಮೀಪತಿ ಬಾಲಾಜಿ ಅವರಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಲಕ್ಷ್ಮೀಪತಿ ಬಾಲಾಜಿ ಅವರೇ.
ನಮಸ್ತೆ ಮೇಡಮ್.
ಆ ಸರ್, ನಿಮ್ದು ಟ್ರೇಲರ್ ನೋಡ್ದೋ ನಾವೀಗ. ನೀವು ಆನೆಗಳ ಜೊತೆ ತುಂಬಾ ಆಕ್ಟಿಂಗ್ ಮಾಡಿದ್ದೀರಾ. ಆನೆಗಳ ಜೊತೆ ನೀವು ಆಕ್ಟಿಂಗ್ ಮಾಡ್ಬೇಕಾದ್ರೆ ನೀವು ಅದ್ರ ಜೊತೆ ಎಲ್ಲ ಹೇಗೆ ಪಳಗಿದ್ದೀರಾ ಸರ್?
ಮೇಡಮ್, ಆ್ಯಕ್ಚುಲಿ ನಾವು ಆನೆ ಶೂಟಿಂಗ್ ಮಾಡುವಾಗ ಸೊ ಆನೆ ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್, ಯಾವ ಥರ ಅಂತಂದರೆ ಆನೆಗೆ ಬೇರೆ ಭಾಷೆನೇ ಇದೆ. ಆ ಭಾಷೆನ ನಾವು ಕಲಿಬೇಕು, ಆ ಭಾಷೆನ ಮಾಡಬೇಕು ಅಂದರೆ ಅದಕ್ಕೊಂದು ಒಂದು ಹಿಸ್ಟ್ರಿನೇ ಇದೆ. ಅದು ವಂಶ ಪಾರಂಪರ್ಯವಾಗಿ ಬಂದಿರೋದು. ಸೊ ನಾವೇನು ಮಾಡ್ತೀವಿ ಅಂತಂದರೆ ಸಿನಿಮಾಗೋಸ್ಕರ ಹೋಗ್ತೀನಿ, ಆ ವಂಶ ಪಾರಂಪರ್ಯದಿಂದ ಏನು ಕಲಿಬೇಕು ಅದನ್ನು ಒಂದು ನಾಲ್ಕು ದಿವಸದಲ್ಲಿ ಕಲಿತು ನಾನು ಇದನ್ನು ಮಾಡ್ತೇನೆ ಮೇಡಮ್.
ಸರ್, ನಾವು ಗಂಧದ ಗುಡಿ ಮೂವಿ ಎಲ್ಲ ಆವಾಗ ಚಿಕ್ಕ ವಯಸ್ಸಲ್ಲಿ ನೋಡಿದ್ದೀವಿ. ಆಗ ರಾಜ್ಕುಮಾರ್ ಅವರು ಆನೆಗಳ ಜೊತೆ ತುಂಬಾ ಆಕ್ಟಿಂಗ್ ಮಾಡಿದ್ದಾರೆ. ಅಷ್ಟು ನಾವು ನೋಡಿದ್ರೆ ಅಯ್ಯೋ ಆನೆಗಳ ಜೊತೆನೂ ಆಕ್ಟಿಂಗ್ ಮಾಡ್ಬೋದಾ, ಭಯ ಆಗಲ್ವಾ ಅನ್ನೋ ತರ ಇರುತ್ತೆ. ಆವಾಗ ನಿಮ್ಗೆ ಮಾಡುವಾಗ ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೆಂಗಾಯ್ತು? ಭಯ ಆಯ್ತಾ ಅಥವಾ ಆನೆ ಜೊತೆ ನೀವು ರಿಯಲ್ ಆಗಿ ಆಕ್ಟ್ ಮಾಡ್ಬೇಕಾದ್ರೆ ನೀ ನಿಮ್ಗೆ ಫೀಲ್ ಹೆಂಗಾಯ್ತು ಅದ್ರ ಬಗ್ಗೆ?
ಇಲ್ಲ ಮೇಡಮ್, ಭಯ ಭಯ ಆಗಲೇಬೇಕು. ಯಾಕೆಂದರೆ ಮನುಷ್ಯರ ಜೊತೆ ಮಾಡ್ತೀವಿ ಅಂತಂದರೆ ಈಸಿ ಅದು. ಸೊ ಆನೆ ಜೊತೆ ಮಾಡ್ತೀವಿ ಅಂತಂದರೆ ಈಗ ನೋಡ್ತೀವಲ್ವ, ಈಗ ಆನೆ ನೋಡಿದ್ರೆ ನಾವೇ ಆಗಲಿ ನೀವೇ ಆಗಲಿ ಒಂದು ಕಿಲೋಮೀಟ್ರ್ ದೂರದಲ್ಲಿ ಇರ್ತೀವಿ. ಬಟ್ ಆನೆ ಜೊತೆಗೆ ಮಾಡಬೇಕು ಅಂತಂದರೆ ಒಂದು ಫಸ್ಟು ಒಂದು ಧೈರ್ಯ ಇರಬೇಕು ಮೇಡಮ್. ಎರಡನೇದು, ಸೊ ನಾನು ಏನೇ ಬಂದರೂ ಮಾಡ್ತೀನಿ ಅನ್ನೋದು. ಈಗ ಆನೆ ಜೊತೆಗೆ ಈಗ ಒಂದು ಶೂಟಿಂಗ್ ಪರ್ಮಿಷನ್ ತೊಗೊಳ್ಳೋದ್ರಿಂದ ಹಿಡಿದು ಆನೆ ಅದೊಂದು ಪ್ರೊಸೀಜರೇ ಬೇರೆ ಇದೆ. ಸೊ ನಾವೆಲ್ಲ ಸರ್ಕಾರದಿಂದ ಪರ್ಮಿಷನ್ ತೊಗೋಬೇಕು, ಆದಮೇಲೆ ನಾವು ಆನೆ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಿಮಗೆ ಗೊತ್ತಿರೋಂಗೆ ಒಂದು ಆನೆ ಸೊ ಒಬ್ರನ್ನ ಮಾವುತ್ರನಂತೂ ಒಬ್ರನ್ನ ಸಾಯಿಸಿರುತ್ತೆ. ಸೊ ಅದು ಮದ ಬಂದಾಗ ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಆ ಥರದ್ದು ಆ ಥರದ್ದು ಇದ್ದಾಗಲೂ ನಾವು ಹೋಗ್ತೀವಿ ಮಾಡ್ತೀವಿ ಅಂತಂದರೆ ಅದಕ್ಕೆ ಒಂದು ಸಿದ್ಧತೆ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಮೇಡಮ್.
ಹ್ಮ್ ಸರ್, ಈಗ ಈ ಮೂವಿಗೆ ನೀವು ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ ಸರ್?
ಮೇಡಮ್, ಈ ಈ ಮೂವಿಗೆ ಅಂದರೆ ಅದೇನು ಕೇಳುತ್ತೆ ಅದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಮೇಡಮ್. ಕ್ರೋಸ್ ಟುಗೆದರ್ ಆಗಿದೆ.
ತುಂಬಾ ಇನ್ವೆಸ್ಟ್ಮೆಂಟ್ ಆಗಿದೆ ಮೇಡಮ್ ಇದಕ್ಕೆ.
ಅದೇ ಈಗ ವೀಕ್ಷಕರು ಏನು ಗೊತ್ತಾ, ಇವ್ರದ್ದು ಒಂದು ಆನೆನೇ ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಒಂದು ಮೂವಿ ತೆಗಿತಾ ಇದ್ದಾರೆ. ಆದ್ರೆ ಹೈಲಿ ಬಜೆಟ್ ಮೂವಿ ಇದು. ಆ, ನಮ್ಮ ಏನ್, ಈಗ ರೈತಾಪಿ ಕುಟುಂಬದಿಂದ ಬಂದಿರೋರು ಇಷ್ಟೆಲ್ಲ ಸಾಧನೆ ಮಾಡಬೇಕು ನಮ್ಮ ಬೆಳ್ಳಿತೆರೆ ಮೇಲೆ ಅಂತ ಬಂದಿರೋದ್ರಿಂದ ನಾವೆಲ್ಲ ತುಂಬಾ ಇವ್ರಿಗೆ ಸಪೋರ್ಟ್ ಮಾಡಬೇಕು ಸರ್. ಮತ್ತೆ ಈಗ ನಿಮ್ಮ ಆ, ನಿಮ್ಮ ಮೂವಿಲಿ ಹಿರಿಯ ಕಲಾವಿದ್ರನ್ನೆಲ್ಲ ಹಾಕೊಂಡಿದ್ದೀರಾ?
ಇದ್ದಾರೆ ಮೇಡಮ್, ಥ್ರಿಲ್ಲರ್ ಮಂಜು ಸರ್ ಇದ್ದಾರೆ.
ಹ್ಮ್
ಅವರು ನಮ್ಮದು ಫೈಟ್ ಸ್ಟಂಟ್ ಮಾಸ್ಟ್ರೂ ಅವರೇ. ಸೊ ಒಂದು ಮೇಯ್ನ್ ರೋಲ್ ಇದೆ. ಸೊ ಹೀರೋಗೆ ಈಕ್ವಲೆಂಟ್ ರೋಲ್ ಬರುತ್ತೆ, ರೇಂಜ್ ಫಾರೆಸ್ಟ್ ಆಫೀಸರ್ ಅಂತ. ಸೊ ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ. ಅದು ಬಿಟ್ಟರೆ ಪದ್ಮಾವಸಂತಿ ಅವರು, ಅವರು ನಮ್ಮ ತಾಯಿಯಾಗಿ ಮಾಡಿದ್ದಾರೆ. ನೆಕ್ಸ್ಟು ಬಲರಾಜ್ ಅವರು ಈಗ ಕಾಂತಾರ ಇದರಲ್ಲೆಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಅದು ಬಿಟ್ಟರೆ ಲಯ ಕೋಕಿಲ, ಲಯ ಕೋಕಿಲ ಸರು ಒಂದು ಕಾಮಿಡಿ ಇದರಲ್ಲೆಲ್ಲ ಅವರಿದ್ದಾರೆ. ಒಂದು ಒಳ್ಳೆ ತಾರಾ ಬಳಗನೇ ಇದೆ ಮೇಡಮ್. ಸೊ ನಮ್ಮ ಮೂವಿ ಹೀರೋಯಿನ್ನು ಅವ್ರು ಆ್ಯಕ್ಚುಲಿ ಒಂದು ಏಳೆಂಟು ಮೂವಿ ಮಾಡಿದ್ದಾರೆ. ನಮ್ಮ ನಮ್ಮದು ಏಳನೇ ಮೂವಿ ಅನಿಸುತ್ತೆ ಅವ್ರದ್ದು. ಇದು ಸ್ವಪ್ನ ಮಂಟಪ ಅಂತ ಅಂದ್ಬಿಟ್ಟು ವಿಜಯ ರಾಘವೇಂದ್ರ ಸರ್ ಜೊತೆ ಎಲ್ಲ ಮಾಡಿದ್ದಾರೆ. ಕುಬುಸ ಅಂತ ಅವರಿಗೊಂದು ರಾಜ್ಯ ಪ್ರಶಸ್ತಿ ಎಲ್ಲ ಸಿಕ್ತು. ಎಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಎಲ್ಲರೂ ಎಕ್ಸ್ಟ್ರಾರ್ಡಿನರಿ ಎಕ್ಸ್ಪೀರಿಯನ್ಸ್ ಇರೋರೆ. ಸೊ ಅದರಲ್ಲಿ ನಂದೇ ಇದು ಎರಡನೇ ಮೂವಿ ಮೇಡಮ್.
ಹ್ಮ್ ಸರ್, ಈಗ ನೀವು ಮೈಸೂರಿನ ಹುಡುಗ, ನಿಮ್ಗೆ ಈ ಬೆಳ್ಳಿ ತೆರೆಗೆ ಹೋಗ್ಬೇಕು ಅಂತ ನಿಮ್ಗೆ ಹೆಂಗ್ ಅನ್ನಿಸ್ತು?
ಮೇಡಮ್ ಆ್ಯಕ್ಚುಲಿ ಅದು ನಂದು ಕನಸು ಮೇಡಮ್. ನಾನು ಚಿಕ್ಕ ವಯಸ್ಸಿಂದ ಇದ್ದಾಗಲೂ ನಾನು ವಿಷ್ಣುವರ್ಧನ್ ಸರ್ನ ನೋಡಿದಾಗ, ರಾಜ್ಕುಮಾರ್ ಸರ್ನ ನೋಡಿದಾಗ, ರವಿಚಂದ್ರನ್ ಸರ್ನ ನೋಡಿದಾಗ ಏನೋ ಒಂದು ಹೀರೋಯಿಸಮ್, ಓ ಹೀರೋ ಆದರೆ ಈ ಥರ ಒಂದು. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಆವಾಗೆಲ್ಲ ಎತ್ತಿನ ಗಾಡಿ ಮೇಲಿಂದ ಮರಳು ಗುಡ್ಡೆ ಮೇಲೆ ಬೀಳೋದು, ಮಣ್ಣು ಗುಡ್ಡೆ ಮೇಲೆ ಬೀಳೋದು, ಅಲ್ಲಿಂದ ಈ ಈ ಗೂಟಗಳನ್ನೆಲ್ಲ ನೆಟ್ಟಿರ್ತಾರೆ ಆವಾಗೆಲ್ಲ, ಅದನ್ನು ತಗೊಳ್ಳೋದು, ತಿರುಗ್ಸೋದು, ಮಾಡೋದು, ಜಂಪ್ ಮಾಡೋದು.
ಹ್ಮ್ ಹ್ಮ್
ಸೊ ಅದೇನೋ ಅಲ್ಲಿ ಸಿನಿಮಾ ನೋಡ್ಕೊಬಂದು ಇಲ್ಲಿ ನಾನು ಮಾಡ್ತಾಯಿದ್ದೆ. ಜಮೀನಲ್ಲಿ ಈಗ ಇದೆಲ್ಲ ಹೊಡೆದಿರ್ತಾರಲ್ವ, ಇದು ನೇಗ್ಲೆಲ್ಲ ಹೊಡೆದಿರ್ತಾರೆ, ಕುಂಟೆ ಆ ಥರದ್ದೆಲ್ಲ ಹೊಡೆದಿರ್ತಾರೆ.
ಹ್ಮ್ ನೇಗ್ಲು.
ಅಲ್ಲಿ ಮಣ್ಣು ಸ್ಮೂತ್ ಇರೋ ಕಡೆ ಅಲ್ಲೆಲ್ಲ ಜಂಪ್ ಮಾಡೋದು, ಆ ಥರದ್ದೇನೋ ನನಗೆ ಅವಾಗಿಂದನೇ ಹೀರೋಯಿಸಮ್, ಹೀರೋ ಮಾ ಹೀರೋ ಥರ ಆ್ಯಕ್ಟ್ ಮಾಡಬೇಕು ಆ ಥರದ್ದನ್ನು ಇತ್ತು ಮೇಡಮ್.
ಹ್ಮ್ ಹ್ಮ್
ಸೊ ಅದು ಏನಂತಂದರೆ ಅದು ಅವಾಗ ಹುಟ್ಟಿದ್ದು.
ಹ್ಮ್
ಸೊ ನಾನು actually second year P U C fail ಆಗ್ತೀನಿ ಮೇಡಮ್. ಫೇಲಾಗಿ ನಾನು actually state level player, high jump, long jump ಎಲ್ಲ ನಾನು sports man.
ಹ್ಮ್
Second year P U C fail ಆಗಿಬಿಡ್ತೀನಿ ನಾನು. ಆ್ಯಕ್ಚುಲಿ ಓದೋದ್ರಲ್ಲೂ ಅಷ್ಟೇ, ನಾನು ಒನ್ ಟು ಟೆಂತ್ ತನಕ ಟಾಪ್ ಟೆನ್ನಲ್ಲಿ ಒಬ್ಬ ಆಗಿರ್ತಿದ್ದೆ.
ಹ್ಮ್
ಪಿ ಯು ಸಿಗೆ ಹೋಗ್ತೀನಿ. ಪಿ ಯು ಸಿಗೆ ಹೋದಾಗ ಅಂದರೆ ಗೊತ್ತಲ್ಲ ನಿಮಗೆ, ಟೀನೇಜು ಪಿ ಯು ಸಿನಲ್ಲಿ ಅಲ್ಲಿ ಇಲ್ಲಿ ಫ್ರೆಂಡ್ಸು ಅಂತಂದ್ಬಿಟ್ಟು ನಾನು ಬುದ್ಧಿವಂತ ಆಗಿದ್ರೂ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಫೇಲ್ ಆಗಿಬಿಡ್ತೀನಿ.
ಹ್ಮ್
ಫೇಲ್ ಆಗಿ ನೆಕ್ಸ್ಟ್ ಮನೆ ಬಿಟ್ಟು ಓಡೋಗ್ತೀನಿ. ಮನೆ ಬಿಟ್ಟು ಓಡೋದಾಗ ಸೊ ನಾನು ಫಸ್ಟ್ ಹೋಗಿದ್ದೇನೆ ಜೊತೆ ಜೊತೆಯಲ್ಲಿ ಅಂತ ಒಂದು ಮೂವಿ ಬರುತ್ತೆ, ಅಲ್ಲಿ ನನ್ನ ಫ್ರೆಂಡ್ ಇರ್ತಾನೆ, ಅವ್ನ ಫ್ರೆಂಡ್ ಜೊತೆಗೆ ಹೋಗ್ತೀನಿ. ಹೋದಾಗ ನನಗೆ ಫಸ್ಟ್ ದರ್ಶನ್ ಸರ್ನ ಅಲ್ಲಿ ಮೀಟ್ ಮಾಡಿಸ್ತಾನೆ. ಮೀಟ್ ಮಾಡ್ತೀನಿ ಅವ್ರ ಜೊತೆ ಜೊತೆಯಲ್ಲಿ ಲಾಸ್ಟು ಅಂದರೆ ನಾವು ಸಿನಿಮಾ ಎಲ್ಲ ಮುಗಿದ್ಮೇಲೆ ಒಂದು ಕುಂಬಳಕಾಯಿ ಹೊಡೆಯೋದು ಅಂತ ಒಂದು ಇದಿರುತ್ತೆ, ಅಂದರೆ ಸಿನಿಮಾ ಮುಗೀತು ಇಲ್ಲಿಗೆ ಅಂತ.
ಹ್ಮ್
ಸೊ ಆ ಫಂಕ್ಷನ್ನು ನಡೀತಾ ಇತ್ತು. ನಾವು ಅವಾಗ ಹೋಗಿ ನನಗೆ ಆವಾಗಲೂ ಒಂದು ಏನೋ ಒಂದಿದ್ದು, ನಿಮ್ಗೆ ಗೊತ್ತಲ್ಲ, ಆಮೇಲೆ ನಾವು ಹೀರೋ ಆಗಬೇಕು ಅಂತಂದರೆ ಯಾರೋ ಹೋಗ್ಬಿಟ್ಟೆ ಬಾ ನೀನು ಹೀರೋ ಆ ಥರದ್ದೆಲ್ಲ ಇಲ್ಲ.
ಹ್ಮ್
ಸೊ ಅಲ್ಲಿಂದ ಪಿ ಯು ಸಿ ಮನೆ ಬಿಟ್ಟು ಹೋದ್ಮೇಲೆ ಮತ್ತೆ ವಾಪಸ್ ಮನೆಗೆ ಹೋಗ್ತೀನಿ. ಇಲ್ಲಿ ಸಿ ಪಿ ಸಿ ಪಾಲಿಟೆಕ್ನಿಕಲ್ಲಿ ಡಿಪ್ಲೊಮಾ ಮಾಡ್ತೀನಿ ಸಿವಿಲ್ಲು. ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಬಿ ಇ ಮಾಡ್ತೀನಿ. ಅದು ಎರಡು ಮುಗಿದ್ಮೇಲೆ ಮತ್ತೆ ನಾನು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತೀನಿ. ಒಂದು ವರ್ಷ ಒಂದೂವರೆ ವರ್ಷ ಕೆಲಸ ಮಾಡಿ ಕೆಲಸನ ಅಚ್ಚುಕಟ್ಟಾಗಿ ಕಲಿತೀನಿ. ಒಬ್ಬ ಮೇಸ್ತ್ರಿ ಏನು ಕೆಲಸ ಮಾಡ್ತಾನೆ, ಸೊ ಆ ಥರ ನಾನು ಇಂಜಿನಿಯರಾಗಿ ಆ ಥರ ಕೆಲಸ ಕಲಿತೀನಿ. ಆವಾಗ ಬಿಟ್ಟು ಸ್ವಂತ ಕೆಲಸ ಮಾಡ್ತೀನಿ. ಕೆಲಸ ಮಾಡಿದಾಗ ನಂದು ಚಿಕ್ಕ ವಯಸ್ಸಲ್ಲಿ ಒಂದು ಕನಸಿರುತ್ತಲ್ಲ ಮೇಡಮ್, ಬೇಸೆ ಅದೇ ಅಲ್ವಾ. ಸೊ ಆವಾಗ ಓ ಹೀರೋ ಮಾಡೋಣ ಇವಾಗ, ಸೊ ನಾನು ಒಂಚೂರು ಪರವಾಗಿಲ್ಲ ಅಂತ ಅಂತ ಆದಾಗ ರೆಡಿ ಆಗ್ತೀನಿ, ಒಂದು ವೀ ಒಂದು ಮೂವಿ ಮಾಡೋಣ ಅಂತ. ಸೊ ಆವಾಗ ಫಸ್ಟ್ ಮಾಡಿದ್ದೆ ಬರೀ ಟೆನ್ ಪರ್ಸೆಂಟ್ ಬಡ್ಡಿ.
ಅಂದ್ರೆ ನಿಮ್ಮ ಫ್ಯಾಮಿಲಿಯವ್ರು ಯಾರು ಚಿತ್ರರಂಗದಲ್ಲಿ ಯಾರೂ ಇಲ್ಲ.
ಯಾರು ಯಾರೂ ಇಲ್ಲ ಮೇಡಮ್, ಯಾರೂ ಇಲ್ಲ ಮೇಡಮ್.
ಆ, ಆದ್ರೆ ನಿಮಗೆ ಬಂದಿದ್ದು ಹ್ಮ್
ನಮ್ಮ ಫ್ಯಾಮಿಲಿ ಆಗಲಿ, ಫಾರ್ ರಿಲೇಟಿವ್ಸ್ ಆಗಲಿ, ಈ ಥರ ನಮ್ಮ ಇದರಲ್ಲೇ ಯಾರೂ ಇಲ್ಲ ಮೇಡಮ್.
ಹ್ಮ್ ನಿಮ್ಮ ತಂದೆ ತಾಯಿ ಎಲ್ಲ ಇದಕ್ಕೆ ಸಪೋರ್ಟ್ ಮಾಡಿದ್ರ?
ಖಂಡಿತ ಮೇಡಮ್. ಅವರು ನಮ್ಮ ತಂದೆ ತಾಯಿಯವ್ರದ್ದೆಲ್ಲ ಏನಂತಂದರೆ, ಸೊ ಬೆಳಿಬೇಕು, ಒಳ್ಳೆ ರೀತಿಲಿ ಹೋಗ್ಬೇಕು ಅನ್ನೋದು ಅವ್ರದ್ದೊಂದು ಇದು.
ಹ್ಮ್
ಸೊ ಅವ್ರಿಗೆ ಇಲ್ಲಿ ತನಕನೂ ಎಲ್ಲಿ ಹೋಗ್ತೀಯಾ, ಏನು ಮಾಡ್ತೀಯಾ ಯಾವುದನ್ನು ಕೇಳಲ್ಲ.
ಹ್ಮ್
ಓ ನನ್ನ ಮಗ ಒಳ್ಳೇದು ಮಾಡ್ತಾನೆ, ಆರಾಮಾಗಿದ್ದಾನೆ ಅನ್ನೋದೇ ಅವರೊಂದು ಆಸೆ ಮೇಡಮ್.
ಅಂದ್ರೆ ಈಗ ನೀವು ಇಂಜಿನಿಯರಿಂಗ್ ಎಲ್ಲ ಬಿಟ್ಬಿಟ್ಟು ಈಗ ಚಲನಚಿತ್ರಕ್ಕೆ ಅಂತಾನೆ ಮೀಸಲಾಗ್ಬಿಟ್ಟಿದ್ದೀರಾ?
ಇಲ್ಲ ಮೇಡಮ್, ಆ್ಯಕ್ಚುಲಿ ಏನಪ್ಪ ಅಂತಂದರೆ ನನಗೆ ಈಗ ಫಸ್ಟು ಊಟ ಕೊಟ್ಟಿರೋದು ಇಂಜಿನಿಯರಿಂಗ್ ಮಾಡಿರೋದು, ಅಲ್ಲಿ ಕೆಲಸ ಸಿವಿಲ್ ಇಂಜಿನಿಯರು, ಅದನ್ನು ನಾನು ಇವಾಗಲೂ ಮಾಡ್ತಾಯಿದ್ದೀನಿ, ಟಿಲ್ ಟುಡೇ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನಿಮಗೆ ಗೊತ್ತು, ಈಗ ಎಂತೆಂಥ ದೊಡ್ಡವರೆಲ್ಲ ಎಷ್ಟು ಕೋಟಿಗಳು ಹಾಕ್ಬಿಟ್ಟು ಎಷ್ಟು ಕಷ್ಟಪಡ್ತಾರೆ.
ಹೌದು
ಸಿನಿಮಾ ಬರುತ್ತೆ ಬರೋಲ್ಲ, ಅದೊಂಥರ ಏನು ಕಷ್ಟ ಅದು.
ಹೌದು.
ಸೊ ಆದ್ರೂ ಏನಪ್ಪ ಅಂತಂದರೆ, ಆ ಸಿನಿಮಾದಲ್ಲಿ ಹೋದ್ರೂ ಈಗ ನಾನು ನೆಕ್ಸ್ಟ್ ಸರ್ವೈವ್ ಆಗಬೇಕು, ನನ್ನ ಲೈಫು ಇದೇ ಥರ ಇರಬೇಕು ಅಂತಂದರೆ ನಾನು ಇವಾಗಲೂ till today civil engineer, engineering ಕೆಲಸ, ಕನ್ಸ್ಟ್ರಕ್ಷನ್ಸು, ಪ್ಲಾನ್ ಡಿಸೈನ್, ಎಲಿವೇಶನ್ ಆ ಥರದ್ದೆಲ್ಲ ಈಗಲೂ ಮಾಡ್ತೀನಿ.
hmm ಹ್ಮ್ ಸರ್, ಸ- ಚಲನಚಿತ್ರದಲ್ಲಿ ಕ್ಲಿಕ್ ಆಗಬೇಕು ಅಂದ್ರೆ ನಾವು ಸಡನ್ನು ಬಂದು ಈಗಲೇ ಕ್ಲಿಕ್ ಆಗ್ಬಿಡ್ತೀವಿ ಅಂತ ಏನಿಲ್ಲ, ನಮ್ಮ ಪರಿಶ್ರಮ ಮುಖ್ಯ ಆಗಿರುತ್ತೆ ಅದಕ್ಕೆ. ಆ ಈಗ ನೀವು ಅದನ್ನ ಈಗ ನಡ್ಕೊಂಡು ಹೋಗ್ತಾ ಇದ್ದೀರಾ, ಅದೇ ತರ ಮುಂದೆ ಒಳ್ಳೊಳ್ಳೆ ಮೂವೀಸ್ ತಕೊಂಡು ಮುಂದೆ ಹೋದ್ರೆ ನೀವು ಸಕ್ಸಸ್ ಆಗ್ಬೋದು.
ಇಲ್ಲ ಮೇಡಮ್, ಖಂಡಿತ.
ಹ್ಮ್
ನಾನು ಸಿ ನನಗೆ ಲ್ಯಾಕ್ ಆಫ್ ನಾಲೆಡ್ಜ್ ಅಂತಂದರೆ ನಮಗೆ ನಾಲೆಡ್ಜ್ನ ಕೊರತೆ ಇರೋದ್ರಿಂದ ಲಾಸ್ಟು ಒಂದು ಮೂವಿ ಮಾಡಿದೆ ಬರೀ ಟೆನ್ ಪರ್ಸೆಂಟ್ ಬಡ್ಡಿ ಅಂತ.
ಹ್ಮ್
ಬಟ್ ನಾನು ಇಂಜಿನಿಯರ್ ಆಗಿ ನಾನು ಒಂದು ಟೆಕ್ನಿಕಲ್ ಮೈಂಡ್ ಇಟ್ಕೊಂಡು ಯಾಕೆ ಸುಮ್ಮನೆ ಆ ಥರ ಈ ಥರ ಎಲ್ಲ ಮಾಡ್ಬೋದು ಮಾಡ್ಬ ಮಾಡೋದು, ಬೇರೆ ಡಿಫ್ರೆಂಟಾಗಿ ಮಾಡೋಣ. ಸೊ ಇಂಡಸ್ಟ್ರಿನಲ್ಲಿ ಒಂದು ಹೆಸರು ಬರಬೇಕು, ಸೊ ನಮಗೆ ಹಾಕಿರೋ ಬಂಡವಾಳಗಳು ಬರಬೇಕು, ಜನ ನಮ್ಮನ್ನು ಇಷ್ಟಪಡಬೇಕು. ಸೊ ಏನು ಮಾಡೋಣ ಅಂತಂದರೆ, ಆ್ಯಕ್ಚುಲಿ ನಾನು ಫಾರೆಸ್ಟು ಮತ್ತು ಪ್ರಾಣಿ ಅಂತಂದರೆ ನಂಗೆ ತುಂಬ ಇಷ್ಟ ಮೇಡಮ್. ಇಂಜಿನಿಯರಿಂಗ್ ಮುಗಿದು ರಜೆ ಅಲ್ಲ, ಇಂಜಿನಿಯರಿಂಗ್ ಮಾಡುವಾಗ ರಜೆ ಇತ್ತು ಅಂತಂದರೆ ಸೊ ನಾನು ಸೀದಾ ಫಾರೆಸ್ಟ್ಗೆ ಹೋಗ್ತಾಯಿದ್ದೆ. ಅಲ್ಲೊಂದಷ್ಟು ನನ್ನ ಫ್ರೆಂಡ್ಸ್ಗಳೆಲ್ಲ ಇದ್ದಾರೆ, ಅಲ್ಲಿ ನೋಡ್ತಾ ಇದ್ದೆ, ಆನೆ ನೋಡ್ತಿದ್ದೆ. ಓ ಆನೆ ಆನೆ ಮೇಲೆ ಬರ್ತಿದ್ದಾನೆ ಅಂದರೆ ಒಂದು ಖುಷಿ, ನೋಡಲಿಕ್ಕೆ ಒಂದು ಖುಷಿ.
ಹ್ಮ್ ಹೌದು.
ಓ ನಾನು ಯಾವಾಗ ಅದು ಆ ಥರ ಆ ಥರ ಎಲ್ಲ ಹತ್ರಕ್ಕೂ ಬಿಟ್ಕೊಳ್ಳಲ್ಲ, ನಿಮಗೆ ಗೊತ್ತಿರುತ್ತಲ್ಲ.
ಹೌದು. ಹ್ಮ್.
ಆದರೂ ನನಗೊಂದು ಛಲ, ನಾನು ಏನು ಮಾಡಬೇಕು, ಆನೆ ಜೊತೆ ಸಿನಿಮಾ ಮಾಡಲೇಬೇಕು ಅಂತ. ಆ ಟೈಮಿಗೆ ಅರ್ಜುನನು ಸತ್ತೋಯ್ತು.
ಹ್ಮ್.
ಸೊ ಅರ್ಜುನನು ಸತ್ತೋದಾಗ ನನಗೆ ಸೊ ಅದು ತುಂಬ ಅಟ್ಯಾಚ್ಮೆಂಟು ಮೇಡಮ್. ನಿಮಗೆ ಗೊತ್ತು ಅರ್ಜುನ ಅಂತಂದರೆ ನಮ್ಮದು ಹೆಮ್ಮೆ ಅದು.
ಹೌದು. ಹ್ಮ್. ಹೌದು.
ಸೊ ಆ ಅರ್ಜುನಂದು ಅದಕ್ಕೊಂದು ಟ್ರಿ ಅದಕ್ಕೆ ಒಂದು ಟ್ರಿಬ್ಯೂಟ್ ಮಾಡ್ದಂಗೂ ಆಗುತ್ತೆ.
ಹ್ಮ್.
ಸೊ ನೆಕ್ಸ್ಟ್ ಅದಕ್ಕೊಂದು ಡೆಡಿಕೇಟ್ ಮಾಡಿ ನೆಕ್ಸ್ಟ್ ಒಂದೇನು ಫಾರೆಸ್ಟ್ ಕನ್ಸರ್ವೇಷನ್ ಆ ಥರದ್ದು ಒಂದು ಸಿ ಒಂದು ಮೂವಿ, ಒಂದು ಆನೆ ಇಟ್ಕೊಂಡು ಮಾಡ್ತೀವಿ ಅಂತಂದರೆ ಈಗ ಸಿನಿಮಾ ಚಿತ್ರರಂಗದಲ್ಲಿ ಏನೋ ಮಾಡೋದಕ್ಕಿಂತ ಏನಾದರೂ ಒಂದು ಮಾಡೋಣ ಅನ್ನೋ ಒಂದು ಇದನ್ನು ಕಾನ್ಸೆಪ್ಟನ್ನ ಇಟ್ಕೊಂಡು ನಿಜವಾದ ಆನೆನೇ ಇಟ್ಕೊಂಡು, ಆ ಆನೆ ಸಕ್ಕರೆ ಬೈಲಲ್ಲಿರುವಂಥ ಸಾಗರ ಆನೆ ಅಂತ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಅದು ಶಿವಮೊಗ್ಗದ ಹತ್ರ ಸಕ್ಕರೆ ಬೈಲ್ ಕ್ಯಾಂಪಲ್ಲಿದೆ.
ಹೌದು.
ಅದು ಏನಪ್ಪ ಅಂದರೆ ಮನುಷ್ಯನಿಗಿಂತನೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡೋದು ಮೇಡಮ್.
ಹ್ಮ್.
ಅದು ನಾವು ಆ್ಯಕ್ಚುಲಿ ಒಂದು ಹದಿನೈದು ದಿನ ಅಂತ ಮಾಡೋದು, ಅಲ್ಲ ಒಂದು ಇಪ್ಪತ್ತು ದಿನ ಅಂತ ಅಂದ್ಕೊಂಡಿದ್ದು, ಒಂದು ಹದಿನೈದು ದಿನದೊಳಗಡೆ ನಾವು ಆ ಶೂಟ್ ಮುಗಿಸೋದು, ಅಷ್ಟು ನೀಟಾಗಿ ಆಯಿತು.
ಹ್ಮ್. ಆ, ಬಾಲಾಜಿ ಅವರೇ, ಈಗ ಆ, ಈಗ ಇಂಡಸ್ಟ್ರಿಯಲ್ಲಿ ಹೇಗಿದೆ ಅಂದ್ರೆ ಒಬ್ಬ ಹೀರೋ ಮಗ ಹೀರೋನೇ ಆಗ್ಬೇಕು. ಈಗ ನಮ್ ನಾವು ಹೀರೋಗಳು, ನಾವು ಸಕ್ಸಸ್ಫುಲ್ ಹೀರೋಗಳಾಗಿದ್ದೀವಿ. ಈಗ ನಮ್ಮ ಮಕ್ಕಳು ಇಂಡಸ್ಟ್ರಿಯಲ್ಲೇ ಬರಬೇಕು ಅನ್ನೋರು ತುಂಬಾ ಜನ ಇದ್ದಾರೆ. ಹಾಗೆ ನಿಮಗೆ ಯಾರ್ದು ಬ್ಯಾಕ್ ಬ್ರೋ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ದೇನೆ, ಮತ್ತೆ ನಿಮ್ಮ ತಂದೆ ತಾಯಿ ರೈತರಾಗಿ ಇದ್ಕೊಂಡು ನೀವು ಇಲ್ಲಿವರೆಗೆ ಬಂದು, ಅದು ನೀವು ಹೆಂಗೆ ಬಂದಿದ್ದೀರಾ ಅಂದ್ರೆ, ನಾನು ಹೀರೋನೇ ಫಸ್ಟ್ ಸ್ಟೆಪ್ಪು ನಾನು ಹೀರೋನೇ ಆಗ್ಬೇಕು ಅನ್ಕೊಂಡ್ ಬಂದಿದ್ದೀರಾ, ಯಾವ್ದು ಸೈಡ್ ರೋಲ್ ಮಾಡದೆ ನಾನು ಹೀರೋನೇ ಆಗಿ ನಾನು ಸಕ್ಸಸ್ ಆಗ್ಬೇಕು ಅನ್ಕೊಂಡ್ ಬಂದಿದ್ದೀರಾ. ಈಗ ಆ, ನೀವು ವಿಜಯನಗರದ ಪಕ್ಕ ಪಡುವಾರಹಳ್ಳಿಲಿ ನಮ್ ಯಶ್ ಯಶ್ ಅವರಿದ್ದಾರೆ. ಅವ್ರು ಎಷ್ಟು ಈಗ ಫೇಮಸ್ ಆಗಿದ್ದಾರೆ ಅಂತ ನಿಮ್ಗೂ ಗೊತ್ತು. ಆ, ಯಶ್ ಈಗ ನಮ್ಮ ದೇಶಾದ್ಯಂತ ಅಲ್ಲ ವಿಶ್ವದಾದ್ಯಂತ ಫೇಮಸ್ ಆಗಿರೋ ಹೀರೋ. ನೀವು ಅದೇ ತರ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಆ, ಮತ್ತೆ ನೀವೀಗ ಹೊಸಬರಾಗಿ ಬಂದು ಇಂಡಸ್ಟ್ರಿಯಲ್ಲಿ ಯಾವ್ಯಾವ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ರಿ?
ಮೇಡಮ್ ಆ್ಯಕ್ಚುಲಿ ಹೊಸಬ್ರು ಅಂತಂದ್ರೇ ಇಂಡಸ್ಟ್ರಿನಲ್ಲಿ ಸ್ವಲ್ಪ ಕಷ್ಟ.
ಹೌದು.
ಈಗ ಒಂದು ಒಂದು ಆಲದ ಮರ ಬೆಳೆದಿರುತ್ತೆ ಅಥವಾ ಒಂದು ದೊಡ್ಡದು ಯಾವುದೋ ಒಂದು ಮರ ಬೆಳೆದಿರುತ್ತೆ, ಆ ಮರದ ಪಕ್ಕ ಇನ್ನೊಂದು ಅದ್ರ ಕೆಳಗಡೆ ಇನ್ನೊಂದು ಮರ ಬೆಳೆಯೋಕ್ಕಾಗಲ್ಲ.
ಹ್ಮ್.
ಸೊ ಒಂದಷ್ಟು ದೂರ ಹೋಗಬೇಕು, ಬೆಳಿಬೇಕು. ಅಥವಾ ಅಲ್ಲಿ ಹೋಗ್ತೀವಿ ಅಂತಂತಂದರೆ ಪೋಷಣೆ ಮಾಡ್ತಾರೆ ಅಂತ ಬರಲ್ಲ ಮೇಡಮ್. ಅಂದರೆ where there is a will there is a way ಅಂತ. ಸೊ ನಮಗೆ ಎಲ್ಲಿ ಧೈರ್ಯ ದೃಢತೆ ಇರುತ್ತೆ, ಸೊ ಅಲ್ಲಿ ನಾವು ಏನಾದರೂ ಒಂದು ಮಾಡ್ತೀವಿ ಅನ್ನೋ ಹಠ ಛಲ ಬರುತ್ತೆ, ಅವರು ಡೆಫಿನೆಟ್ಲಿ ಬೆಳೀತಾರೆ. ಸೊ ಯಶ್ ಅವ್ರು ಬೆಳೆದಿರೋದು ಹಂಗೇನೆ. ಸೊ ಅವರೇನು ಅವರು ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಏನಾದರೂ ಮಾಡಬೇಕು ಅಂತ, ಸೊ ನಾನು ಅದೇ ಥರ ಏನಾದರೂ ಒಂದು ಮಾಡಲೇಬೇಕು ಅಂತ ಬಂದಿದ್ದೀನಿ, ಮಾಡೇ ಮಾಡ್ತೀನಿ. ಈಗ ಏನಪ್ಪ ಅಂತಂದರೆ ಈಗ ಸೊ ನಾನು ಬೆಳಿಬೇಕು, ನಾನು ಏನೋ ಆಗಬೇಕು ಅಂತಿದ್ದವನು ಬೇರೆ ಇದರಲ್ಲಿ ಹೋಗ್ಬಾರ್ದು. ಏನಪ್ಪ ಅಂದರೆ ಬೆಳಿಬೇಕು, ಮಾಡಬೇಕು ಅಂತ ಅಂದ್ಬಿಟ್ಟು ಈಗ ಸಪೋರ್ಟ್ ಆಗಲಿ, ಈಗ ಮತ್ತೊಂದಾಗಲಿ ಇನ್ನೊಂದಾಗಲಿ, ಯಾರೇ ಆದ್ರೂ ಕೈಲಾಗಿದ್ದ ಸಪೋರ್ಟ್ನ ಮಾಡ್ಬೋದು. ಅದನ್ನು ಯೂಸ್ ಮಾಡಿಕೊಂಡು ಸೊ ಈಗ ನನ್ನ ಮಗ ಏ ನಾವು ಓದಿಸ್ದು ಮಾಡೋದು ಅನ್ನೋದಕ್ಕಿಂತ ಅವನು ಓದಬೇಕು, ಅವ್ನಿಗೆ ಓದಬೇಕು ಅನ್ನೋ ಹಠ ಇರಬೇಕು. ಅದು ಬಿಟ್ಟು.
ಬಾಲಾಜಿ ಅವರೇ, ನಿಮ್ಮ ಈ ಮಾವುತ ಚಲನಚಿತ್ರದಿಂದ ನಮ್ಮ ವೀಕ್ಷಕರು ಏನ್ ನಿರೀಕ್ಷೆ ಮಾಡ್ಬೋದು?
ಮೇಡಮ್, ಆ್ಯಕ್ಚುಲಿ ನಾನು ಒಂದು ಹೇಳ್ಬೇಕಾಗಿತ್ತು, ಆವಾಗಲೇ ಮರ್ತೆ.
ಹ್ಮ್
ನಾನು ಒಬ್ಬ ರೈತನ ಮಗ. ಸೊ ನಮ್ಮ ಡೈರೆಕ್ಟ್ರು ಒಬ್ಬರು ರೈತನ ಮಗನೇ, ರವಿಶಂಕರ್ ನಾಗ್ ಅಂತ ಅಂದ್ಬಿಟ್ಟು.
ಹ್ಮ್
ಆ್ಯಕ್ಚುಲಿ ಅವರು ಟಿಲ್ ಟುಡೇ ಸೊ ಒಂದು ಸರ್ವೈವಲ್ಗೋಸ್ಕರ ಓಡ ಹೊಡೆದಾಡ್ತಾ ಇದ್ದಾರೆ ಸಿನಿಮಾ ಇಂಡಸ್ಟ್ರಿನಲ್ಲಿ. ಅವರು ಹದಿನೈದು ವರ್ಷದಿಂದ ಅದು ಅದರಲ್ಲಿ ಅಸೋಸಿಯೇಟ್ ಆಗಿ ಮಾಡೋದು ಅದೇ ಥರ ಮಾಡ್ಕೊ ಬರ್ತಾಯಿದ್ರು. ಲಾಸ್ಟ್ ಮೂವಿನಲ್ಲಿ ಅವ್ರದ್ದು ಟ್ಯಾಲೆಂಟ್ನ ನೋಡಿದೆ ನಾನು. ಅದಕ್ಕೆ ನೆಕ್ಸ್ಟ್ ಮೂವಿನಲ್ಲಿ ನೀವೇ ಡೈರೆಕ್ಷನ್ ಮಾಡಿ, ಯಾಕೆ ಅಂತಂದರೆ ಅವರು ತುಂಬ ಬಡವರೇ, ಅವ್ರದ್ದು ತುಂಬ ಊಟ ತಿಂಡಿಗೂ ಟಿಲ್ ಟುಡೇ ಕಷ್ಟಪಡ್ತಾರೆ.
ಹ್ಮ್
ಏನಂತಂದರೆ ಸಿನಿಮಾದಲ್ಲಿ ಏನಾರು ಮಾಡಬೇಕು, ಏನಾರು ಮಾಡಬೇಕು, ಏನೋ ಏನಾರು ಮಾಡಬೇಕು ಅಂತ ಬರೋರು ಸಾವಿರ ಜನ, ಏನಾರು ಮಾಡೋರು ಒಂದು ಮೂರು ಜನ, ಬಟ್ ಎಲ್ಲರೂ ಏನಾರು ಮಾಡಲೇಬೇಕು ಅಂತಲೇ ಬರ್ತಾರೆ. ಅವರು ಮೇಡಮ್ ಕತೆ, ಚಿತ್ರಕತೆ, ನಿರ್ದೇಶನ, ಸಾಹಿತ್ಯ ಎಲ್ಲ ಅವರೇ ಮಾಡಿರೋದು. ನೀವು ನಮ್ಮ ಮೂವಿ ನೋಡಿದ್ರೆ ಆ ಒಂದೊಂದು ವರ್ಡ್ಗೂ ನಿಮ್ಮ ನಿಮಗೆ ಮೈಂಡು ಮತ್ತು ಹಾರ್ಟ್ ಎರಡಕ್ಕೂ ಕನೆಕ್ಷನ್ ಇರೋ ಥರ ಡೈಲಾಗ್ಗಳು ಬರೆದಿದ್ದಾರೆ. ಸಾಂಗು ಅಷ್ಟೇ, ಸಾಂಗು ಯಾವುದೇ ದೊಡ್ಡ ದೊಡ್ಡ ಸಾಹಿತಿಗಳು ಸಹ ಆ ಥರ ಬರೀಲಿಕ್ಕೆ ಅಷ್ಟು ಈಸಿ. ಸೊ ಅವರು ಒಂದೊಂದು ದಿವಸದಲ್ಲಿ ಒಂದೊಂದು ಲಿರಿಕ್ಗಳನ್ನ ಬರೆದಿದ್ದಾರೆ, ಅಷ್ಟು ತುಂಬ ಇದು ಮಾಡಿದ್ದಾರೆ. ಆಮೇಲೆ ನಾವು ಸಿನಿಮಾ ಅಂತಂದರೆ ಈಗ ಜನ ಏನು ಮಾಡ್ತಾರೆ ಅಂತಂದರೆ, ಸೊ ನಾವು ಯಾವುದೇ ಒಂದನ್ನು ಬಯೋಗ್ರಫಿ ಮಾಡ್ದಂಗೆ ಮಾಡಿದ್ರೆ ಆಗಲ್ಲ. ಸೊ ನಾವು ಅದರಲ್ಲಿ ಎಂಟರ್ಟೈನ್ಮೆಂಟ್ ಇರಬೇಕು, ಫೈಟ್ಸ್ ಇರಬೇಕು, ಥ್ರಿಲ್ಲರ್ ಇರಬೇಕು, ಸಸ್ಪೆನ್ಸ್ ಇರಬೇಕು. ಆಮೇಲೆ ನಮ್ಮ ಡೈರೆಕ್ಟ್ರ್ ಏನಂತಂದರೆ ಈ ನಮ್ಮದು ಸ್ಕ್ರೀನ್ ಪ್ಲೇ ಇದೆಯಲ್ಲ, ಸೊ ಸ್ಕ್ರೀನ್ ಪ್ಲೇನೇ ಡಿಫ್ರೆಂಟಾಗಿ ಮಾಡಿದ್ದಾರೆ. ಆ ಸ್ಕ್ರೀನ್ ಪ್ಲೇನ ನೀವು ಹೋಗಿ ಸಿನಿಮಾದಲ್ಲಿ ನೋಡಿ, ಸೊ ಮೇಕಿಂಗ್ ನೋಡಿ, ಆಯಿತಾ. ಒಂದು ಆನೆ ಜೊತೆಗೆ ಆ್ಯಕ್ಟ್ ಮಾಡೋದು ಅಥವಾ ಅದನ್ನು ಡೈರೆಕ್ಷನ್ ಮಾಡಿಸೋದು ಅದು ದೊಡ್ಡ ವಿಚಾರನೇ. ಈಗ ನಾವು ಯಾವುದೋ ಒಂದು ಸೀನೋ ಅಥವಾ ಎರಡು ಸೀನೋ ಏನೋ ಸಿಂಪಲಾಗಿ ಬರೋದು ಹೋಗೋದು, ಇಡೀ ಮೂವಿ ಕ್ಯಾರಿ ಆಗುತ್ತೆ ಆನೆ. ಸೊ ಹಂಗಾಗಿ ತುಂಬ ಅದ್ಭುತವಾಗಿದೆ. ಮೇಲಾಗಿ ಒಂದು ಫಾರೆಸ್ಟ್ ಕನ್ಸರ್ವೇಷನ್ನು, ಸೊ ಅಲ್ಲಿರ್ತಕ್ಕಂಥ ಒಂದು ಟ್ರೈಬಲ್ಸು, ಟ್ರೈಬಲ್ಸ್ದು ಲೈಫು ಯಾರಿಗೂ ಅಷ್ಟು ಗೊತ್ತಿರಲ್ಲ, ಅಲ್ಲಿರೋರಿಗೆ ಗೊತ್ತು. ಆ ಟ್ರೈಬಲ್ಸ್ದು ಸ್ವಲ್ಪ ಸಣ್ಣ ಪುಟ್ಟ ಲೈಫ್ ಸ್ಟೋರಿನೂ ಅದರಲ್ಲಿದೆ, ತುಂಬ ಚೆನ್ನಾಗಿದೆ. ನಮಗೇನಂತಂದರೆ ಮೂವಿ ಓ ಹಿಂಗೂ ಮಾಡ್ಬೋದಾ, ಹೊಸೊಬ್ರು ಬಂದು ಹಿಂಗೆ ಮಾಡ್ತಾರಾ ಅನ್ನೋದು ಜನಗಳಿಗೆ ನೋಡಿದ್ಮೇಲೆ ಎಕ್ಸ್ಪೆಕ್ಟೇಷನ್ ಅದು, ಅದನ್ನು ಮಾತಾಡ್ತಾರೆ ಮೇಡಮ್.
ವೀಕ್ಷಕರೇ, ಬಾಲಾಜಿ ಅವ್ರು ಮಾತಾಡಿದ್ನ ಇಲ್ಲಿವರೆಗೆ ಕೇಳಿಸ್ಕೊಂಡಿದೀವಿ. ಮತ್ತೆ ಈಗ ನಾವಂತೂ ಫಸ್ಟ್ ಶೋ ಫಸ್ಟ್ ಡೇನೆ ಹೋಗಿ ಫಸ್ಟ್ ಶೋನ ನೋಡ್ಬೇಕು ಅನ್ಕೊಂಡಿದ್ವಿ, ತುಂಬಾ ಎಕ್ಸೈಟ್ ಆಗಿದ್ದೀವಿ. ಈ ಮೂವಿ ನಮ್ಮ ಅಂಬಾರಿ ಹೊತ್ತ ಅರ್ಜುನನ್ ಬಗ್ಗೆ ಇರೋದ್ರಿಂದ ಫುಲ್ಲು ಪ್ರಾಣಿ ಪ್ರಿಯರು ಮತ್ತೆ ಪ್ರಕೃತಿ ಪ್ರಿಯರು ಎಲ್ಲರೂ ಹೋಗಿ ನೋಡಿದ್ರೆ ನಮ್ಮ ಪೈಸಾ ವಸೂಲಾಗೋದಂತೂ ಗ್ಯಾರಂಟಿ. ಆ ನಾವು ಮೈಸೂರಿಗರಾಗಿ ಪ್ರತಿಯೊಬ್ರು ಈ ಮೂವಿನ ನೋಡ್ಲೇಬೇಕು. ಆ ನಾವೆಲ್ಲರೂ ನೋಡಿ ಒಂದು ಯುವ ಪ್ರತಿಭೆನ ಪ್ರೋತ್ಸಾಹ ಮಾಡೋಣ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಅಂಬಾರಿ ಹೊತ್ತಿರೋ ಅರ್ಜುನನ್ಗೆ ಈ ಈ ಚಲನಚಿತ್ರನ ನಾವು ನೋಡೋದ್ರಿಂದ ಆ ಅರ್ಜುನನ್ಗೆ ನಾವು ಗೌರವ ಸಲ್ಲಿಸ್ದಂಗೂ ಆಗುತ್ತೆ, ಮತ್ತೆ ನಮ್ಮ ಯುವ ಪ್ರತಿಭೆ ಲಕ್ಷ್ಮೀಪತಿ ಬಾಲಾಜಿ ಅವ್ರಿಗೂ ಒಂದು ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಆ ಲಕ್ಷ್ಮೀಪತಿ ಬಾಲಾಜಿ ಅವರೇ, ನೀವು ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳ್ತೀರಾ?
ಎಲ್ಲ ನನ್ನ ಕನ್ನಡದ ಕನ್ನಡ ಅಭಿಮಾನಿಗಳು, ಇದೇ ಇಪ್ಪತ್ತೆಂಟನೇ ತಾರೀಕು ಅರ್ಜುನನಿಗೋಸ್ಕರ ಒಂದು ಒಂದು ಸಮರ್ಪಣೆ ಏನು ನಾವೊಂದು ಗೌರವ ಸಲ್ಲಿಸಬೇಕು ಅಂತ ಒಂದು ರ್ಯಾಲಿನ ಇಟ್ಕೊಂಡಿದ್ದೀವಿ. ಆ ರ್ಯಾಲಿಗೆ ಎಲ್ಲರೂ ಬ ಎಲ್ಲರೂ ಬರಬೇಕು. ಎಲ್ಲ ಸರ್ಹೃದಯ ಸರ್ಹೃದಯಿ ಕನ್ನಡಿಗರು ಮೂವತ್ತನೇ ತಾರೀಕು ಸಿನಿಮಾ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಬೇಕು. ಈ ಯುವ ಪ್ರತಿಭೆನ ಬೆಳೆಸಬೇಕು. ಎಲ್ಲ ಈ ಯುವ ಪ್ರತಿಭೆಗನ್ನು ನಿಮ್ಮ ಮಡ್ಲಿಗೆ ಹಾಕ್ಕೊಂಡು ನಿಮ್ಮ ಮಗನ ಥರ ಒಂದು ಆಶೀರ್ವಾದ ಮಾಡಿ ಬೆಳೆಸಬೇಕು ಅಂತ ಎಲ್ಲ ಕನ್ನಡಿಗರಲ್ಲಿ ಕೇಳ್ಕೊತೀನಿ.
ಬಾಲಾಜಿ ಅವರೇ, ಇಲ್ಲಿವರೆಗೆ ಬಂದು ನೀವು ಆ, ನಮ್ಮ ಶೋಧಾ ಚಾನಲ್ಗೋಸ್ಕರ ನೀವು ಒಂದು <laughs> ನಮಗೆ ಬೈಟ್ಸ್ಕೊಟ್ಟಿದ್ದೀರಾ, ಆ, ನಿಮಗೆ ಧನ್ಯವಾದಗಳು.
Thank you.
ನಿಮ್ಮ ಚಲನಚಿತ್ರ ಹಿಟ್ಟಾಗ್ಲಿ, ಆ, ನೀವು ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತ ನಾವು ಕೇಳ್ಕೊತೀವಿ. ಧನ್ಯವಾದಗಳು. ವೀಕ್ಷಕರೇ, ಈಗ ಮಾವುತ ಚಲನಚಿತ್ರದ ಹೀರೋ ಜೊತೆ ನಾವು ಒಂದು ಸಂದರ್ಶನ ಮಾಡಿದ್ದೀವಿ. ಅವ್ರನ್ನ ಆ ಪ್ರತಿಭೆನ ನಾವು ಚೆನ್ನಾಗಿ ಬೆಳೆಸ್ಬೇಕು. ಹಾಗೆ ನಮ್ಮ ಶೋಧಾ ಚಾನಲ್ನು ನೀವು ಎನ್ಕರೇಜ್ ಮಾಡಬೇಕು. ಇದುವರೆಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.